ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮ ಮನಸ್ಸಿನಲ್ಲಿರುವಂತಹ ದೇವರುಗಳು, ಯಾವುದೇ ದೇವರನ್ನ ಅಥವಾ ಯಾವುದೇ ಅವತಾರದ ದೇವರನ್ನ ನೀವು ನೆನಪಿಸ್ಕೊಂಡ್ರೂ ಕೂಡ ಈ ವಾರಕ್ಕೆ ಸಂಬಂಧಪಟ್ಟಂತೆ ಅವರ ಕಡೆಯಿಂದಲೇ ನಿಮಗೆ ಕೆಲವು ಸಂದೇಶಗಳು ಸಿಗುವಂತಹ ಸಾಧ್ಯತೆಗಳು ಇರತ್ತೆ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಅನ್ನ ಮಾಡುವಾಗ ಬಹಳಷ್ಟು ಕಾನ್ಸಂಟ್ರೇಷನ್ ಇಂದ ಗಮನವಿಟ್ಟು ಎರಡು ಫ್ಲವರ್ಗಳು ಏನಿದೆಯೋ ಆ ಎರಡು ಫ್ಲವರ್ ಅಲ್ಲಿ ನಿಮ್ಗೆ ಯಾವುದು ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಳ್ಳೋ ಪ್ರಯತ್ನಗಳನ್ನ ಮಾಡಿ. ಹೈಬಿಸ್ಕಸ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ 1, ಸನ್ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Pile number 1 hibiscus ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ, ಹೈಬಿಸ್ಕಸ್ ಮೀನ್ಸ್ ದಾಸವಾಳದ ಹೂವು ಅಂತ ಏನ್ ನೀವು ಕರಿತೀರಲ್ಲ, ಸೊ ಅದೇ ಹೈಬಿಸ್ಕಸ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. ಓಕೆ, ಸೊ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಕಲ್ಮಶಗಳು ಇಲ್ಲದ ಹಾಗೆ ಸ್ಪಿರಿಟ್ಸ್ಗಳನ್ನ ನಂಬಿ ನೀವು ಈ ರೀಡಿಂಗ್ಗಳನ್ನ ನೋಡಿದ್ರೆ ಖಂಡಿತವಾಗಿಯೂ ಈ ಒಂದು ರೀಡಿಂಗ್ಸ್ಗಳು ನಿಮಗೆ ಅನ್ವಯ ಆಗುವಂತಹದ್ದು ಹೆಚ್ಚಾಗಿಯೇ ಇರತ್ತೆ. ಓಕೆ, ಸೊ ರೀಡಿಂಗ್ಗಳನ್ನ ಶುರು ಮಾಡೋಣ. ಯಾವ ಫ್ಲಿಪ್ಪಿಂಗ್ ಕಾರ್ಡ್ ಅನ್ನ ಕೊಡ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. Okay, very good, very good. ಇನ್ನೊಂದು ಕಾರ್ಡನ್ನು ತಗೋತೀನಿ. ಓಕೆ, ಒಂದು ಅನ್ಕೊಂಡೆ, ಫ್ಲಿಪ್ಪಿಂಗ್ ಕಾರ್ಡಿನಲ್ಲಿ ಎರಡು ಕಾರ್ಡ್ ಬಂದಿದೆ. ಸೊ ನೋಡ್ಬೇಡ. ಓಕೆ, ಓಕೆ, ಸೊ ಪೈಲ್ ನಂಬರ್ 1 ಯಾರೆಲ್ಲ ಸೆಲೆಕ್ಟನ್ನು ಮಾಡ್ಕೊಂಡಿದ್ದೀರೋ ನಿಮಗೆ ಬಂದಿರುವಂತಹ ಮೊದಲನೇ ಕಾರ್ಡ್ ಯಾವುದಪ್ಪ ಅಂದರೆ, ಸ್ಪಷ್ಟವಾಗಿ ನೋಡಿ, ಸಿಚುಯೇಷನ್ಸ್ಗಳನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನಗಳನ್ನು ಮಾಡಿ. Become a clear channel. ಏನು ಸಿಚುಯೇಷನ್ಸ್ಗಳು ಇದೆಯೋ ಅಥವಾ ಯಾವ ಸಂದರ್ಭಗಳು ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ಬರ್ತಾ ಇದೆಯೋ ಅದನ್ನು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಳಕ್ ಆಗ್ಲಿಲ್ಲ ಅಂದರೆ ಅದರ ಬಗ್ಗೆ ಗಮನವನ್ನು ಕೊಡಿ, ಸ್ವಲ್ಪ ಅರ್ಥ ಆಗತ್ತೆ. ಓಕೆ, ಸೊ ಸಿಚುಯೇಷನ್ಸ್ಗಳಲ್ಲಿ ಕನ್ಫ್ಯೂಷನ್ಸ್ಗಳು ಬಂದಾಗ ಅಥವಾ ಗೊಂದಲಗಳು ಬಂದಾಗ ನೀವು ಯಾವುದೇ ತೀರ್ಮಾನವನ್ನು ಮಾಡಬೇಡಿ ಅನ್ನೋದನ್ನೇ ನಿಮಗೆ ಹೇಳ್ತಾ ಇರೋದು ಕ್ಲಿಯರ್ ಆಗಿ. ಯಾಕೆ ಅಂದರೆ ಈ ವಾರದಲ್ಲಿ ಕೆಲವು ಸಿಚುಯೇಷನ್ಸ್ಗಳು ತುಂಬ ಅಸ್ಪಷ್ಟವಾಗಿರತ್ತೆ, ಏನೂ ಕೂಡ ಅರ್ಥ ಆಗದೇ ಇರುವಂತಹ ಸ್ಥಿತಿಯಲ್ಲಿ ಇರತ್ತೆ. ಮತ್ತೆ ಏನೂ ಅರ್ಥ ಆಗದೇ ಇದ್ದಾಗ, ಸಿಚುಯೇಷನ್ಸ್ಗಳ ಸಂಪೂರ್ಣ ಮಾಹಿತಿ ನಮಗೆ ಇಲ್ಲದೆ ಇದ್ದಾಗ ಯಾವುದೇ ಜಡ್ಜ್ಮೆಂಟನ್ನು ಅಥವಾ ಯಾವುದೇ ತೀರ್ಮಾನವನ್ನ ಅಥವಾ ಯಾವುದೇ ನಿರ್ಧಾರವನ್ನ ನೀವು ಮಾಡಬೇಡಿ ಅನ್ನೋದನ್ನೇ ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. Make no judgements, ಯಾವುದೇ ನಿರ್ಧಾರವನ್ನ ತಗೊಳ್ಳೇಬಾರ್ದು ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. Be open to love. ನಿಮ್ಮನ್ನೇ ಯಾರು ಪ್ರೀತಿಯಿಂದ ಕೆಲವು ಮಾಹಿತಿಗಳನ್ನ ಕೊಡ್ತಾರೋ ಅದರ ಬಗ್ಗೆ ನೀವು ಓಪನ್ ಅಪ್ ಆಗಿ. ಯಾಕೆ ಅಂದರೆ ನಮ್ಮನ್ನೇ ಪ್ರೀತಿ ಮಾಡುವ ಅಥವಾ ನಮಗೆ ಹೆಚ್ಚು ಆತ್ಮೀಯತೆಯನ್ನು ಕೊಡುವಂತಹ ವ್ಯಕ್ತಿಗಳು ನಮಗಿರ್ತಾರೆ. ಅವರ ಜೊತೆಯಲ್ಲಿ ನಾವು ಹೆಚ್ಚು ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ, ನಿಷ್ಕಲ್ಮಶವಾದ ಪ್ರೀತಿಯನ್ನು ಕೊಡ್ತಾ ಇದ್ದಾರೆ, ಏನೋ ಒಂದು ಗೈಡೆನ್ಸನ್ನು ಕೊಡ್ತಾರೆ. ನಾವಿದ್ದಂತಹ ಸಿಚುಯೇಷನ್ಗಳಲ್ಲಿ ಗೊಂದಲಗಳಾದಾಗ, ಅಸಮಾಧಾನಗಳಾದಾಗ, ಅಸಂತೋಷಗಳಾದಾಗ, ನೋವುಗಳಾದಾಗ, ಸಿಟ್ಟಾಗ್ಲಿ ಅಥವಾ ಏನೇ ನಿಮ್ಮ ಸಿಚುಯೇಷನ್ಸ್ಗಳು ಇದ್ರೂ ಕೂಡ ನಿಮಗೊಬ್ರು ಹೇಳ್ಕೊಳ್ಳೋದಕ್ಕೆ ಅಂತಲೇ ಒಬ್ರು ವ್ಯಕ್ತಿ ಇರ್ತಾರೆ ಅಲ್ವಾ? ನಿಮ್ಮ ಸಿಚುಯೇಷನ್ಸ್ಗಳನ್ನ ಕರೆಕ್ಟಾಗಿ ಕೂಲಾಗಿ ಕೂತು ಏನ್ ಹೇಳ್ತಾ ಇದ್ದಾರೆ ಅಂತ ಕೇಳಿಸ್ಕೊಂಡು ಅದಕ್ಕೆ ಸ್ಪಷ್ಟವಾದಂತಹ ಮಾಹಿತಿಗಳನ್ನ ಯಾರು ನಿಮ್ಗೆ ಕೊಡ್ತಾರೋ ಅವರ ಜೊತೆ ನೀವು ಓಪನ್ ಅಪ್ ಆಗಿ ಮಾತಾಡುವಂತಹ ಪ್ರಯತ್ನಗಳನ್ನ ಮಾಡ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಈ ಕಾರ್ಡ್ ನಿಮ್ಗೆ ಯಾಕೆ ಬಂದಿದೆ ಅಂದ್ರೆ, ಯಾಕೆ ಬಂದಿದೆ ಅನ್ನೋದಾದ್ರೆ, ನಿಷ್ಕಲ್ಮಶವಾಗಿ ಪ್ರೀತಿಯನ್ನ ಕೊಡುವಂತಹ ವ್ಯಕ್ತಿಗಳು ತುಂಬಾ ವಿರಳ, ನಮ್ಮ ಜೀವನದಲ್ಲಿ ಸಿಗುವಂತಹದ್ದು ತುಂಬಾ ವಿರಳ ಆಗಿರ್ತಾರೆ. ಅವ್ರು ಏನು ಅಂದ್ರೆ ಎಕ್ಸ್ಪೀರಿಯನ್ಸಿಗೆ ತಕ್ಕ ಹಾಗೆ ಕೆಲವು ಮಾಹಿತಿಗಳನ್ನ ಕೊಟ್ಬಿಡ್ತಾರೆ. ಅಯ್ಯೋ, ನಾನು ಅವ್ರಿಗೆ ಮಾಹಿತಿಯನ್ನ ಕೊಟ್ಬಿಟ್ಟಿದ್ದೀನಿ ಅಥವಾ ನನ್ನ ಎಕ್ಸ್ಪೀರಿಯನ್ಸನ್ನ ಅವ್ರಿಗೆ ಹೇಳಿದ್ದೀನಿ, ಅವ್ರು ಉದ್ಧಾರ ಆದ್ರು, ಆ ಥರದ್ದೇನು ಅವ್ರು ಯೋಚನೆ ಮಾಡಿರಲ್ಲ. Because ಅವರ ಮೆಚೂರಿಟಿ ಲೆವೆಲ್ ಹಾಗಿರತ್ತೆ. ನೀವು ಅದನ್ನ ಅರ್ಥ ಮಾಡ್ಕೋಬೇಕು ಅಷ್ಟೇ. ಓಕೆ, ಸೊ ನಿಮಗೆ ಏನಾದರೂ ಕಷ್ಟಗಳು ಆದ್ರೆ ಅವರ ಹತ್ರ ಓಪನ್ ಅಪ್ ಆಗಿ ಕೇಳಿಕೊಂಡು ನಿಮಗೆ ಸಮಾಧಾನವನ್ನ ಮಾಡ್ಕೊಳ್ಳಿ. Be of service. ನಿನ್ನ ಸರ್ವಿಸ್ ಹೇಗಿರಬೇಕು ಅನ್ನೋದಾದರೆ ನಿಷ್ಕಲ್ಮಶತೆಯಿಂದ ಇರಬೇಕು. ನೀನು ನಿಷ್ಕಲ್ಮಶವಾಗಿದ್ದರೆ ಅವರು ನಿನ್ನಗೂ ಕೂಡ ನಿಷ್ಕಲ್ಮಶವಾಗಿ ಇರ್ತಾರೆ. ಆದರೆ ನೀನೇ ತೆರೆದ ಪುಸ್ತಕ ಆಗದೇ ಇದ್ದರೆ ಅಥವಾ ಓಪನ್ ಬುಕ್ ಆಗಿ ಇಲ್ಲದೇ ಇದ್ದರೆ, ನೀನು ಕರೆಕ್ಟಾಗಿ ಸೇವೆಯನ್ನು ಮಾಡದೇ ಇದ್ದರೆ, ಅಂದರೆ ಏನು, ನಾವು ಕರೆಕ್ಟಾಗಿ ಇಲ್ಲ ಅಂದರೆ ಎದುರಿಗಿರುವಂತಹ ವ್ಯಕ್ತಿಯಿಂದಲೂ ಕೂಡ ಆನ್ಸರ್ ಕರೆಕ್ಟಾಗಿ ಬರೋದಿಲ್ಲ, ಅಥವಾ ಆ ವ್ಯಕ್ತಿಯಿಂದಲೂ ಕರೆಕ್ಟಾಗಿ ನಮಗೆ ರೆಸ್ಪಾಂಡ್ ಕರೆಕ್ಟಾಗಿ ಬರೋದಿಲ್ಲ, ಹೌದಲ್ವಾ? ಸೊ ನಾವು ಕರೆಕ್ಟಾಗಿ ಇದ್ದಾಗ ಮಾತ್ರವೇ ಎಲ್ಲವೂ ಸರಿ ಹೋಗುತ್ತೆ. Keep your commitments. ನೀವು ಬದ್ಧತೆಗಳ ರೀತಿಯಲ್ಲಿ ನಡ್ಕೊಂಡು ಹೋಗಿ. ಫಾರ್ ಎಕ್ಸಾಂಪಲ್, ಯಾರಿಗೋ ಏನೋ ಒಂದು ಮಾತನ್ನು ಕೊಟ್ಟಿದ್ದೀರಾ ಅಂದರೆ ಅದನ್ನು ನಡೆಸಿಕೊಡ್ಬೇಕಾಗಿರುವಂತಹ ಟೈಮ್ ಬಂದಾಗ ಅದೇನಕ್ಕೆ ನೀವು ಆಗೋದಿಲ್ಲ ಅಂತನೋ, ಅಥವಾ ನಾನು ಯಾಕೆ ಮಾಡಬೇಕು ಅಂತನೋ, ಅಥವಾ ಅಯ್ಯ ಮಾಡದೇ ಇದ್ರೆ ಏನಾಯಿತು ಅಂತನೋ ಆಲೋಚನೆಗಳನ್ನು ಮಾಡಬಾರ್ದು. ಯಾಕೆಂದರೆ ನೀವು ಕಷ್ಟದಲ್ಲಿದ್ದಾಗ ನೀವು ಅವರಿಂದ ಸಹಾಯವನ್ನು ಪಡ್ಕೊಂಡಿರ್ತೀರ, ಅದರ ಬದಲಿಯಾಗಿ ಏನನ್ನೋ ಒಂದು ಕಮಿಟ್ಮೆಂಟನ್ನು ಅವರಿಗೆ ಕೊಟ್ಟಿರ್ತೀರ. ಆ ಕಮಿಟ್ಮೆಂಟನ್ನು ಅವರಿಗೆ ಗೊತ್ತಾಗಿಲ್ಲ ಬಿಡು, ಅವರಿಗೆ ಏನು ಗೊತ್ತಾಗಿರುತ್ತೆ, ನಮ್ಮನ್ನೇನು ಅವ್ರು ನೋಡಿರ್ತಾರ, ನಾನು ಹೇಗೆ ಬೇಕಾದರೂ ಇರಬಹುದು ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ಕಮಿಟ್ಮೆಂಟ್ಗಳನ್ನು ಮಾಡದೆ ಮುಂದೆ ಹೋಗುವಂತಹ ಪ್ರಯತ್ನಗಳನ್ನು ಮಾಡಬೇಡಿ. ಯಾಕಂದರೆ ಇಂದಲ್ಲ ನಾಳೆ ಅದು ಗೊತ್ತಾಗುವಂತಹದ್ದೇ. ಬದ್ಧತೆಗಳಿಗೆ ತಕ್ಕ ಹಾಗೆ ನಡ್ಕೊಳ್ಳುವಂತಹ ಪ್ರಯತ್ನಗಳನ್ನು ಮಾಡಿ. ಆಗ ಮಾತ್ರವೇ ತಾನೇ ನೀನೇನನ್ನಾದರೂ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಬಿಗ್ಯಾನ್ ಟು ಎಕ್ಸ್ಪ್ಲೋರ್, ಏನನ್ನಾದರೂ ಹೊಸ ಅನ್ವೇಷಣೆಗಳನ್ನು ಅಥವಾ ಹೊಸದಾಗಿ ಏನನ್ನಾದರೂ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಲ್ವಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನಿಮಗೆ burst out of your cocoon ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಅಂದರೆ ಏನು, ನಾವು ಯಾವಾಗಲೂ ಕೂಡ ಸಿಡಿದೇಳುವ ಪ್ರಯತ್ನವನ್ನ ಮಾಡಬಾರ್ದು, ಅಥವಾ ಸಿಟ್ಟಿನಿಂದ ಮಾತಾಡೋ ಪ್ರಯತ್ನವನ್ನ ಅಥವಾ ಸಿಟ್ಟಿನಿಂದ ಕೆಲವು ನಿರ್ಧಾರಗಳನ್ನ ಮಾಡಬೇಡಿ. ಕಮಿಟ್ಮೆಂಟ್ಗೆ ತಕ್ಕ ಹಾಗೆ ಇರಿ. ಗೋ ವಿತ್ the flow, ಹೇಗೆ ಬರುತ್ತೋ ಜೀವನವನ್ನ ಹಾಗೆ ತಗೊಂಡೋಗುವಂತಹ ಪ್ರಯತ್ನಗಳನ್ನ ಮಾಡಿ. ರೈಸ್ your vibration. ಆಗ ಮಾತ್ರ ನಿಮ್ಮ ವೈಬ್ರೇಷನ್ಸ್ ಅನ್ನೋದು ಅಥವಾ ಪಾಸಿಟಿವ್ ವೈಬ್ರೇಷನ್ಸ್ ಅನ್ನೋದು ರೈಸ್ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಏನನ್ನೂ ಅರ್ಥ ಆಗದೆ ಯಾವುದೇ ನಿರ್ಧಾರ ಮಾಡಬೇಡ. ನಿನಗೇನಾದರೂ ಕನ್ಫ್ಯೂಷನ್ಸ್ಗಳಿದ್ರೆ ನೀನು ನಂಬುವಂತಹ ವ್ಯಕ್ತಿ ಯಾರಿರ್ತಾರೋ ಅವರಿಗೆ ಓಪನ್ ಅಪ್ ಆಗಿ ಹೇಳ್ಕೊಂಡು ಕೆಲವು ಗೊಂದಲಗಳಿಂದ ಆಚೆ ಬಾ. ನೀನು ಕರೆಕ್ಟ್ ಆಗಿದ್ರೆ, ನಿನ್ನ ಕಮಿಟ್ಮೆಂಟ್ಗಳು ಕರೆಕ್ಟ್ ಆಗಿದ್ರೆ ನೀನೇನನ್ನಾದರೂ ಮುಂದೆ ಸಾಧಿಸೋದಕ್ಕೆ ಸಾಧ್ಯ ಆಗತ್ತೆ. ಮತ್ತೆ ಸಿಡಿದೇಳುವಂತಹ ಅಥವಾ ಸಿಟ್ಟಿನಿಂದ ಏನನ್ನು ಮಾಡೋದಕ್ಕೆ ಹೋಗಬೇಡ. ಜೀವನವನ್ನ ಬಂದ ಹಾಗೆ ಸ್ವೀಕರಿಸು. ಆಗ ಮಾತ್ರ ನಿನ್ನ ಪಾಸಿಟಿವ್ ಆದಂತಹ ವೈಬ್ರೇಷನ್ಸ್ಗಳು ಆಗುವಂತಹದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರತ್ತೆ. Go to the next pile number 2. So pile number 2 ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಈ ವಾರಕ್ಕೆ ಸಂಬಂಧಪಟ್ಟಂತೆ ಯಾವ ಕೆಲವು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಅಥವಾ ಕೆಲವು ಸಂದೇಶಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್ ಪೈಲ್ ನಂಬರ್ 2 ಅವರಿಗೆ?
ಓಕೆ, ಓಕೆ, ಒಂದು ನಿಮಿಷ. Okay, okay, okay. So pile number 2 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರಾ, ನಿಮಗೆ ಸ್ಪಿರಿಟ್ಸ್ಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ನಿಮ್ಮ ಸೋಲು ಏನಿದೆಯೋ ಅದನ್ನು ದುಃಖ ಮಾಡಿ. ಯಾಕೆ ದುಃಖವನ್ನು ಒಳಗಡೆ ನೊಂದ್ಕೊಳ್ಳುವಂತಹ ಅಥವಾ ನುಂಗ್ಕೊಳ್ಳುವಂತಹ ಪ್ರಯತ್ನಗಳನ್ನೇನು ಮಾಡಬೇಡಿ. ಸೊ ಏನು ನಿಮಗೆ ಸೋಲಾಗಿದೆಯೋ ಅದಕ್ಕೆ ದುಃಖ ಆಗ್ತಾ ಇದೆಯಾ, ಅಳೋ ಅಂತಹದ್ದು ಅಥವಾ ನಿಮ್ಮ ಎಕ್ಸ್ಪ್ರೆಸ್ ಹೆಂಗಿರತ್ತೆ ಅದನ್ನು ಮಾಡ್ಕೊಂಬಿಡಿ, ಅದನ್ನು ಒಳಗಡೆ ಇಟ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಡಿ. ಲವ್ your self ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ನಿಮ್ಮನ್ನು ನೀವು ಫಸ್ಟ್ ಪ್ರೀತಿಸಿ, ಓಕೆನಾ? ನೀವು ಯಾವ್ದ್ರಿಂದ ಸೋತಿದ್ದೀರೋ ಅದನ್ನು ಅಳೋದ್ರ ಮೂಲಕನೋ ಅಥವಾ ಏನೇ ಆಗಲಿ ದುಃಖ ಇದ್ದೇ ಇರುತ್ತೆ, ಆ ದುಃಖವನ್ನು ನುಂಗ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಡಿ. ನಿಮ್ಮನ್ನು ನೀವು ಪ್ರೀತಿಸಿ, ಅತಿಯಾದ ನೋವನ್ನು ನಿಮಗೆ ನೀವೇ ಕೊಟ್ಕೋಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೇ ನೋ. ಯಾರು ನಿಮಗೆ ದುಃಖವನ್ನು ಕೊಟ್ಟಿದ್ರೋ ಅವರಿಗೆ ನಿರ್ದಾಕ್ಷಿಣ್ಯವಾಗಿ ನೋ ಅನ್ನುವಂತಹ ಆನ್ಸರನ್ನು ಕೊಡಿ. ಹಿಂದೆ ಮುಂದೆ ಯೋಚನೆ ಮಾಡಲೇಬಾರ್ದು. ಯಾರು ನಮಗೆ ಹಿಂಸೆಯನ್ನು ಕೊಡ್ತಾರೋ, ಯಾರು ನಮಗೆ ಅಸಹ್ಯದ ರೀತಿಯಲ್ಲಿ ನಡ್ಕೋತಾರೋ, ಅಥವಾ ಯಾರು ನಮಗೆ ಅತಿಯಾಗಿ ಹರ್ಟ್ ಮಾಡ್ತಾರೋ ಅಂತಹ ವ್ಯಕ್ತಿಗಳಿಂದ ದೂರ ಇರಬೇಕು, ಅಂತಹ ಸಿಚುಯೇಷನ್ಸ್ಗಳಿಂದ ದೂರ ಇರಬೇಕು. ನಮ್ಮನ್ನು ನಾವು ಪ್ರೀತಿಸಬೇಕು. ಅಂತಹ ವ್ಯಕ್ತಿಗಳು ನಮ್ಮ ಹತ್ರ ಬರ್ತಾ ಇದ್ದಾರೆ ಅಂದರೆ ಸೇ ನೋ, ನೋ ಅಂತ ಹೇಳಿ ಅವರನ್ನು ನಿರ್ದಾಕ್ಷಿಣ್ಯವಾಗಿ ನಿಮ್ಮ ಲೈಫಿನಿಂದ ದೂರ ಇಡುವಂತಹ ಪ್ರಯತ್ನವನ್ನ ಮಾಡಬೇಕು. ಮತ್ತೆ ಲೈಫನ್ನು ಛಲದಿಂದ ಬದುಕಬೇಕು ನಾವು. ಲೈಫ್ ಅಂದರೆ ಅದಕ್ಕೊಂದು ಛಲ ಇರಬೇಕು. ನಾನು ಹೀಗೇ ಬದುಕಬೇಕು, ಏನನ್ನಾದರೂ ನಾನು ಫೇಸ್ ಮಾಡೋದಕ್ಕೆ ರೆಡಿ ಇರ್ತೀನಿ. ನೋವುಗಳ ಮೇಲೆ ನೋವುಗಳು ಬಂದರೆ ಅದು ನನ್ನನ್ನು ಗಟ್ಟಿ ಮಾಡೋದಕ್ಕೋಸ್ಕರನೇ ನೋವುಗಳು ಬರ್ತಾ ಇದೆ ಅನ್ನುವಂತಹ ಮನಸ್ಥಿತಿಯನ್ನು ಇಟ್ಕೊಂಡಾಗ ಮಾತ್ರವೇ ಛಲದಿಂದ ಬದುಕೋದಕ್ಕೆ ಸಾಧ್ಯ ಆಗತ್ತೆ, ಇಲ್ಲ ಅಂದರೆ ಕಷ್ಟ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಹೆಚ್ಚಿನ ಕಾರಣ ಏನು, ಈ ಇಷ್ಟೆಲ್ಲ ನೋವುಗಳಾಗೋದಕ್ಕೆ ಏನ್ ಕಾರಣ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಪ್ರತಿ ಒಂದು ಸಿಚುಯೇಷನ್ಸ್ಗಳನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನಗಳನ್ನ ಮಾಡ್ತಾ ಹೋಗಿ. ಅದು ಅರ್ಥ ಮಾಡ್ಕೊಳ್ಳೋದ್ರಿಂದ ಕೆಲವೊಬ್ರು ಏನಂತಾರೆ ಗೊತ್ತಾ, ಕೆಲವೊಂದು ಸಿಚುಯೇಷನ್ಸ್ಗಳು ತುಂಬಾ ನೋವಾಗಿರುತ್ತೆ ಅಥವಾ ಕೆಲವೊಬ್ಬ ವ್ಯಕ್ತಿಯಿಂದ ತುಂಬಾ ನೋವಾಗಿರುತ್ತೆ ಅಂದ್ರೆ ಅವರು ನನ್ನ ನೆನಪೇ ಮಾಡ್ಕೊಳ್ಳಲ್ಲ ಅಂತಾರೆ. ಯಾವಾಗ್ಲೂ ಅವ್ರನ್ನೇ ನೆನಪಿಸ್ಕೊಂಡು ಜಪ ಮಾಡ್ಕೊಂಡು ಕೂತಿರ್ತಾರೆ. ಆದ್ರೆ ಹಂಗಲ್ಲ, ಆ ವ್ಯಕ್ತಿ ನಮ್ಗೆ ಪುನಃ ಬೇಡ. ಹೌದು, ನಮ್ಗೆ ಅವ್ರು ಬೇಡ, ತುಂಬ ನೋವು ಮಾಡಿರ್ತಾರೆ. ಆದರೆ ಆ ವ್ಯಕ್ತಿ ಕಲಿಸಿದ ಪಾಠ ಏನು ಅನ್ನೋದನ್ನ ರಿವೈಂಡ್ ಮಾಡಬೇಕು. ನಾವು ಯಾಕೆ ರಿವೈಂಡನ್ನು ಮಾಡಬೇಕು ಅಂತ ಅಂದರೆ, ಮತ್ತೊಬ್ಬ ವ್ಯಕ್ತಿ ನಮ್ಮ ಜೀವನದಲ್ಲಿ ಆ ರೀತಿಯ ಕೆಲವೊಂದು ಲೆಸನ್ಸನ್ನು ಕಲಿಸೋದಕ್ಕೆ ಬರೋದಕ್ಕೆ ಅವಕಾಶನೇ ಮಾಡಿಕೊಡ್ಬಾರ್ದು. ಎಲ್ಲಿ ನಾವು ಸೋತಿರ್ತೀವೋ, ಎಲ್ಲಿ ನಾವು ನೋವನ್ನು ಪಟ್ಟಿರ್ತೀವೋ, ಯಾಕೆ ನಾವು ಸೋತ್ವಿ, ಯಾಕೆ ನಾವು ನೋವನ್ನು ಪಟ್ವಿ ಅಂತ ಪಾಠನ ಅಲ್ಲೇ ಕಲ್ತ್ಬಿಡ್ಬೇಕು. ಛಲದಿಂದ ಕಲಿಬೇಕು. ನೋವಾಗತ್ತೆ, ಸಂಕಟ ಆಗತ್ತೆ, ದುಃಖ ಆಗತ್ತೆ, ಆದರೂ ಬಿಡಬಾರ್ದು. ಅದೇ ಜಾಗದಲ್ಲೇ ಇಟ್ಕೊಂಡು ನಾವು ಎಲ್ಲ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡಬೇಕು. Face your shadow. ನಿನ್ನ ಜೀವನದಲ್ಲಿ ಶ್ಯಾಡೋ ಬಂದಿದೆ ಅಲ್ವಾ, ಕರಿ ನೆರಳು ಆವರಿಸಿದೆ ಅಲ್ವಾ, ನಿನಗೆ ಬೇಡದ ಕೆಲವೊಂದು ಇನ್ಫಾರ್ಮೇಶನ್ಸ್ಗಳಾಗಲಿ, ಬೇಡದ ಕೆಲವು ವಿಚಾರಗಳು ಹಿಂಸೆ ಕೊಡ್ತಾ ಇದೆ ಅಲ್ವಾ, ಆದರೆ ಫೇಸ್ ಮಾಡು, ಹೆದರ್ಕೊಂಡು ಕೂತ್ಕೋಬೇಡ. ಆ ಫೇಸ್ ಮಾಡಬೇಕಾಗತ್ತೆ ಅನ್ನುವಂತಹ ವಿಚಾರಕ್ಕೆ ಓಡೋಗ್ಬಾರ್ದು. ನಾವು ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ಯಾರಿಂದಲೂ ಏನೋ ಮೋಸ ಆಯಿತು ಅಂತ ತಾವೇ ಏನೋ ದೊಡ್ಡ ಮೋಸ ಮಾಡಿದ್ವಿ ಅನ್ನೋ ಥರ ಮೋಸ ಮಾಡಿದಂತಹ ವ್ಯಕ್ತಿ ಎಲ್ಲ ಕಡೆ ಓಡಾಡ್ಕೊಂಡು ರಾಜಾರೋಷವಾಗಿ ಓಡಾಡ್ತಿರ್ತಾರೆ. ಏನೋ ಮೋಸ ಮಾಡದೆ ಇದ್ದಂತಹ ವ್ಯಕ್ತಿ ಅಯ್ಯೋ ಅವರಿಂದ ನಾನು ಮೋಸ ಹೋದ್ನಲ್ಲ ಅಂತ ಕೂತ್ಕೋತಾರೆ. ಅದು ಬಹಳ ದೊಡ್ಡ ತಪ್ಪು. ನಾವು ಮಾಡದೇ ಇರುವಂತಹ ತಪ್ಪಿಗೆ ತಲೆ ತಪ್ಪಿಸ್ಕೊಂಡು ಓಡಾಡುವಂತಹ ಕೆಲಸಕ್ಕೆ ಕೈ ಹಾಕಬಾರ್ದು. ನಾವು ಏನು ನಮ್ಮ ಸಿಚುಯೇಷನ್ಸ್ಗಳಲ್ಲಿ ಬರುತ್ತೋ, ಏನನ್ನು ನಾವು ಫೇಸ್ ಮಾಡಬೇಕು ಅನ್ನೋದನ್ನ ದೇವರು ಹೇಳ್ತಾರೋ ಅಥವಾ ಸ್ಪಿರಿಟ್ಸ್ಗಳು ಹೇಳ್ತಾರೋ ಅದನ್ನು ನಾವು ಫೇಸ್ ಮಾಡಲೇಬೇಕು. ಹೌದು, ನಿಮ್ಮ ಜೀವನದಲ್ಲಿ ಕೆಲವೊಂದು ನೋವಿನ ಛಾಯೆಗಳು ಇದೆ, ಅದನ್ನ ಫೇಸ್ ಮಾಡಲೇಬೇಕು. ಫೇಸ್ ಮಾಡಿ ಮುಂದೆ ಬನ್ನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೇಚರ್ your self first ಅಂದ್ರೆ ಏನು? ನೀವು ಮೊದಲು ಸ್ವಾಭಾವಿಕವಾಗಿರುವ ಪ್ರಯತ್ನವನ್ನ ಮಾಡಿ. ನೀವು ನೀವಾಗಿರಿ ಫಸ್ಟು, ನಿಮ್ಮನ್ನ ನೀವು ಪ್ರೀತಿಸಿ ಫಸ್ಟು. ಅದಾದ ಮೇಲೆ ಮಿಕ್ಕಿದಂತಹ ಯೋಚನೆಗಳಲ್ವಾ, ನೀವು ಏನೇ ಯೋಚನೆಯನ್ನ ಮಾಡಿದ್ರು ಕೂಡ ಆ ವಿಚಾರಗಳನ್ನ ಕರೆಕ್ಟಾಗಿ ಕೂತ್ಕೊಂಡು ಯೋಚನೆ ಮಾಡಿ. ಸುಮ್ಮನೆ ಏನೋ ಒಂದು ವಿಚಾರ ಅನ್ನೋದನ್ನ ಯೋಚನೆ ಮಾಡಬೇಡಿ. ಓಕೆ, ಸೊ ಆ ವಿಚಾರದಿಂದ ನಾನೇನೋ ಕಲಿಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಯೋಚಿಸಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ, ಏನೋ ನನಗೆ ಸಿಕ್ಲಿಲ್ಲ, ನನಗೆ ಏನೋ ಒಂದು ಫಾರ್ ಎಕ್ಸಾಂಪಲ್ ಅನ್ನ ಹೇಳ್ತೀನಿ, ಯಾವುದೋ ನಮ್ಗೆ ಇಷ್ಟಪಟ್ಟಿರೋದು ಏನೋ ವಸ್ತು ಇರ್ಬೋದು, ಪ್ರೀತಿ ಇರ್ಬೋದು, ಮತ್ತಿನ್ನೇನೇ ಇರ್ಬೋದು, ಜಾಬ್ ಇರ್ಬೋದು, ಏನೇ ಆಗಿರ್ಲಿ, ಅದು ನಮ್ಗೆ ಸಿಗ್ಲಿಲ್ಲ ಅಂದ್ರೆ ಹೌದಾ ಸಿಗ್ಲಿಲ್ಲ, ಅದಕ್ಕೆ ನಮ್ಮ ಇಡೀ ಜೀವನವನ್ನು ವೇಸ್ಟ್ ಮಾಡ್ಕೋಬೇಕಾ? ಯಾಕೆ ವೇಸ್ಟ್ ಮಾಡ್ಕೋಬೇಕು? ಸೊ ಥಿಂಕ್, ಕರೆಕ್ಟಾಗಿ ಥಿಂಕ್ ಮಾಡಬೇಕು. ನಮಗೆ ಏನು ಕೊಡಬೇಕಾಗಿತ್ತು ದೇವರು ಅದನ್ನು ನಮಗೆ ಕೊಟ್ಟೇ ಕೊಡ್ತಾರೆ, ಅದೆಲ್ಲಿಗೂ ಓಡೋಗಲ್ಲ. ಸೊ ಫಸ್ಟ್ ಥಿಂಕಿಂಗ್ ಲೆವೆಲ್ ಅಥವಾ ಕೆಪಾಸಿಟಿ ಅನ್ನೋದನ್ನ ನಾವು ತುಂಬ ಪಾಸಿಟಿವ್ ಆಗಿ ಇಟ್ಕೋಬೇಕು ಅನ್ನೋದನ್ನ ಹೇಳ್ತಾರೆ. ಇನ್ನೊಂದು ಬಿಲ್ಡ್ ಸಾಲಿಡ್ ಗ್ರೌಂಡ್. ನಮ್ಮ ನೆಲೆಯನ್ನ ನಾವು ಸಾಲಿಡ್ ಮಾಡ್ಕೋಬೇಕು, ಟೊಳ್ಳಾಗಿ ಇರಬಾರ್ದು ನಮ್ಮ ಲೈಫು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಏನು, ನಮ್ಮ ಲೈಫಿಗೆ ಫೌಂಡೇಶನ್ಸನ್ನು ಕರೆಕ್ಟಾಗಿ ಹಾಕೋಬೇಕು. ಫೌಂಡೇಶನ್ಸ್ ಇಲ್ಲದೆ ಮನೆಯನ್ನು ಕಟ್ಟುವ ಪ್ರಯತ್ನವನ್ನು ಮಾಡಬಾರ್ದು. ಇದನ್ನು ಸುಮಾರು ರೀಡಿಂಗಲ್ಲಿ ನಾನು ಹೇಳ್ತಾನೆ ಹೇಳ್ತಾನೆ ಇರ್ತೀನಿ. ಯಾಕಂದರೆ ಫೌಂಡೇಶನ್ ಗಟ್ಟಿ ಇಲ್ಲದ ಮನೆಗಳು ಸುಮಾರು ದಿನ ಇರೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಲೈಫು ಕೂಡ ಹಾಗೇನೆ. ಫೌಂಡೇಶನ್ಸ್ಗಳು ಬಿಲ್ಡ್ ಮಾಡಬೇಕಂದ್ರೆ ಅದಕ್ಕೆ ಗಟ್ಟಿಯಾದಂತಹ ಒಂದು ನೆಲವನ್ನು, ಒಂದು ಫೌಂಡೇಶನ್ಸನ್ನು ಕೊಡಬೇಕು. ನಾವು ಆ ಫೌಂಡೇಶನ್ಸ್ಗಳಲ್ಲಿ ಏನೂ ಇಲ್ಲ, ಉರುಳು ತಿರುಳು ಏನೂ ಇಲ್ಲ, ಬರೀ ನೋವುಗಳನ್ನು ಇಟ್ಕೊಂಡು ಅಸಮಾಧಾನಗಳನ್ನು ಇಟ್ಕೊಂಡು ನೀವು ಲೈಫನ್ನು ಲೀಡ್ ಮಾಡ್ತೀನಿ ಅಂದರೆ ಖಂಡಿತ ಸಾಧ್ಯ ಆಗೋದಿಲ್ಲ. ಬಿಲ್ಡ್ ಮಾಡಬೇಕು ಅಂದರೆ ಒಂದು ಘನ ಅಥವಾ ಗಟ್ಟಿಯಾದಂತಹ ಫೌಂಡೇಶನ್ಸನ್ನು ಇಟ್ಟು ಆಮೇಲೆ ನಿಮ್ಮ ಲೈಫನ್ನು ರೂಢಿಸ್ಕೊಳ್ಳೋ ಪ್ರಯತ್ನಗಳನ್ನು ಮಾಡ್ಕೊಳ್ಳಿ. ಹೌದು, ನಿಮ್ಮ ಲೈಫಿನಲ್ಲಿ ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಂದ ಆಚೆ ಬರುವಂತಹ ಪ್ರಯತ್ನವನ್ನು ಮಾಡಿ. ಕಪ್ಪು ನೆರಳುಗಳಿದೆ ಅಲ್ವಾ, ಅಸಮಾಧಾನಗಳಿದೆ ಅಲ್ವಾ, ಆದರೆ ಆ ಅಸಮಾಧಾನದಿಂದ ಖಂಡಿತ ಆಚೆ ಬರ್ಬೋದು. ಪ್ರಯತ್ನವನ್ನು ಮಾಡಿ, ನಿಮ್ಮನ್ನು ನೀವು ಪ್ರೀತಿಸಿ. ಯಾವ ವ್ಯಕ್ತಿ ನಿಮ್ಮ ಜೊತೆಯಲ್ಲಿ ನಿಮ್ಮ ಲೈಫಿನಲ್ಲಿ ಆಟ ಆಡ್ತಾ ಇದ್ದಾರೋ ಅಥವಾ ಯಾವ ವ್ಯಕ್ತಿಯಿಂದ ನಿಮಗೆ ಅಸಮಾಧಾನ ಆಗಿದೆಯೋ ಆ ವ್ಯಕ್ತಿಯನ್ನು ನಿಮ್ಮಿಂದ ದೂರ ಇಡುವಂತಹ ಪ್ರಯತ್ನಗಳನ್ನು ಮಾಡಿ. ವ್ಯಕ್ತಿ ಇರ್ಬೋದು ಅಥವಾ ಸಿಚುಯೇಷನ್ಸ್ ಇರ್ಬೋದು. ಹೈಯರ್ ಥಿಂಕನ್ನು ಮಾಡೋದ್ರ ಮೂಲಕ think big. Okay, so big, ದೊಡ್ಡದಾಗಿ ಆಲೋಚನೆಯನ್ನು, ಮೆಚೂರ್ ಆಗಿ ಆಲೋಚನೆಗಳನ್ನು ಮಾಡಿ ನಿಮ್ಮ ಲೈಫನ್ನು ಗಟ್ಟಿ ಮಾಡ್ಕೊಳ್ಳಿ. ಅದರಲ್ಲಿ ತುಂಬ ಬೆಳಕನ್ನು ನೋಡುವಂತಹ ಪ್ರಯತ್ನವನ್ನು ಮಾಡಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪ್ಯಾನ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕಿಂಗ್, ಬಾಯ್.